ಮಾನ್ಯ ಬಂಧುಗಳೇ, ಕುಮಾರಸ್ವಾಮಿಯವರಾಗಲಿ, ಯಡಿಯೂರಪ್ಪನವರಾಗಲಿ, ಅಶೋಕ್ ಆಗಲಿ ಅಥವಾ ವಿಜೇಂದ್ರ ಆಗಲಿ, ಈ ನಾಲ್ಕು ಜನದ ನಾಯಕತ್ವದಲ್ಲಿ ಪಾದಯಾತ್ರೆ ಪ್ರಾರಂಭ ಆಗಿದೆ. ನಿಮಗೆ ಗೊತ್ತಿರಬೇಕು, ಪಾದಯಾತ್ರೆ ಮಾಡಬೇಕಾ ಬೇಡವಾ, ಮಾಡಬೇಕಾ ಬೇಡವಾ ಅಂತೇಳಿ ಒಂದೆರಡು ದಿವಸ ತೆಳ್ಳಾಡ್ಬೇಕು. ಸೊ ಇವತ್ತು ಅವರು ಬಹಳ ಕುಮಾರಸ್ವಾಮಿಯವರು ನಾನು ಬೆಂಬಲ ಕೊಡಲ್ಲ ಅಂತ, ಆಮೇಲೆ ಬೆಂಬಲ ಕೊಡ್ತೀವಿ. ಮತ್ತು ಅಶೋಕು ಅಶ್ವತ್ಥನಾರಾಯಣದ ಒಂದು ಗುಂಪು, ವಿಜೇಂದ್ರ ಅವ್ರದ್ದು ಒಂದು ಗುಂಪು. ಸ್ಪಷ್ಟವಾಗಿ ಮೊದಲು ಅವರ ಈ ಗೊಂದಲಕ್ಕೆ ಒಂದು ಕಡೆ ಅವರೇ ಮಾತನಾಡ್ತಾರೆ, ಇದೊಂದು ಕಾನೂನು ಬಾಹಿರವಾದದ್ದು, ಮೂಡ ವಿಚಾರ, ಅದು ಹಗರಣ ಅಲ್ಲ, ಇದಕ್ಕೆ ಯಾವುದೇ ತರದ ಮುಖ್ಯಮಂತ್ರಿಗಳ ಹಸ್ತಕ್ಷೇಪ ಇಲ್ಲ, ನಮ್ಮ ಸರ್ಕಾರದಲ್ಲಿ ನಾವೇ ಮಾಡಿರ್ತಕ್ಕಂಥ ಅಪರಾಧ, ಇದಕ್ಕೆ ಹೊಣೆ ನಾವೇ ಹೊರಬೇಕಾಗತ್ತೆ. ಬರೀ ಮುಖ್ಯಮಂತ್ರಿಗಳ ಶ್ರೀಮತಿಗೆ ಲ್ಯಾಂಡ್ ಕಳ್ಕೊಂಡಿರ್ತಕ್ಕಂಥವ್ರು ಕೊಟ್ಟಿರ್ತಕ್ಕಂಥದ್ದಲ್ಲ, ಹಲವಾರು ಬೇರೆ ಕಾನೂನು ಬಾಹಿರವಾಗಿ 100ರಿಂದ 200 ಜನಕ್ಕೆ 10, 20, 50, 100 ಸೈಟನ್ನ ಹಂಚಿದೀವಿ. ಇದೆಲ್ಲ ತನಿಖೆಗೆ ಹೋದ್ರೆ ನೂರಾರು ಜನ ಜೈಲ್ಗೆ ಹೋಗ್ಬೇಕಾಗುತ್ತೆ, ಇದನ್ನ ಕೈ ಬಿಡೋದು ಒಳ್ಳೇದು ಅಂತೇಳಿ ಅಸೆಂಬ್ಲಿನಲ್ಲಿ ಅವರೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ವಿಧಿ ಇಲ್ದಲೆ ಮಾತನಾಡಿದೀವಿ, ಈಗ ಹಿಂದೆ ಹೋದ್ರೆ ಆಭಾಸ ಆಗುತ್ತೆ, ನಾವೇನಾದ್ರು ಮಾಡಿ ಈ ವಿಚಾರವನ್ನ ಪ್ಯಾಚಪ್ ಮಾಡ್ಕೊಳ್ಳೋಣ, ನಾವು ಹೋಗ್ಬಿಡೋಣ ಪಾದಯಾತ್ರೆ ಅಂತ ಹೇಳಿ ಹೊರಟರು. ಇವತ್ತು ಒಂದಲ್ಲ 108 ಹಗರಣಗಳು ಇವತ್ತು ಬಿಜೆಪಿ ಮತ್ತು ಜನತಾದಳದ ಹಗರಣಗಳಿದೆ. ಆ ಹಗರಣಗಳನ್ನ ನಾವು ಕೇಳ್ತಾರೆ ಪ್ರಶ್ನೆನ, ನೀವ್ಯಾಕೆ ಹಗರಣವನ್ನ ಬಿಚ್ಚಿಡ್ಲಿಲ್ಲ, ನೀವ್ಯಾಕೆ ತನಿಖೆಯನ್ನ ಮಾಡಿಸ್ಲಿಲ್ಲ ಒಂದು ವರ್ಷದಿಂದ ಅಂತ ಕೇಳ್ತಾರೆ ಕೆಲವು ನಾಯಕರು. ಹೌದು ಸ್ವಾಮಿ, ನಾವು ನಿಮ್ಮ ತನಿಖೆಯನ್ನ ಮಾಡಿಸ್ತಾ ಇದ್ದೀವಿ, ಬಿಡುಗಡೆನೂ ಮಾಡಬೇಕಾಗಿತ್ತು, ಆದ್ರೆ ನಮಗೆ ನಿಮಗಿಂತ ಜವಾಬ್ದಾರಿ ಇದೆ. ರಾಹುಲ್ ಗಾಂಧಿಯವರ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ, ಸಿದ್ದರಾಮಯ್ಯನವ್ರನ್ನ, DK ಅವ್ರನ್ನ ನಂಬಿ ಇವತ್ತು ಯಾರು ಕಾಣದೇ ಇರ್ತಕ್ಕಂಥ ಒಂದು ಮಟ್ಟಕ್ಕೆ 136 ಜನವನ್ನ ಗೆಲ್ಸಿರ್ತಕ್ಕಂಥ ಈ ರಾಜ್ಯದ ಜನರ ಸಮಸ್ಯೆ ಮುಖ್ಯನೋ, ನಿಮ್ಮ ಹಗರಣಗಳ ತನಿಖೆ ಮಾಡ್ತಕ್ಕಂಥದ್ದು ಮುಖ್ಯನೋ ಅಂತ ಯೋಚನೆ ಮಾಡಿದಾಗ ನಾವು ಈ ಒಂದು ವರ್ಷದ ಬರಗಾಲ, ಅನೇಕ ಸಮಸ್ಯೆಯನ್ನು ಎದುರಿಸ್ತಾ ಇರ್ತಕ್ಕಂಥ ಈ ಜನರ ಸಮಸ್ಯೆಗೆ ಮೊದಲು ಆದ್ಯತೆಯನ್ನು ಕೊಟ್ಟು ಅದು ತಪ್ಪ, ನಿಮ್ಮನ್ನ ಜೈಲಿಗೆ ಕಳಿಸ್ಲಿಲ್ಲ ಅದು ತಪ್ಪ, ನಿಮ್ಮ ತನಿಖೆ ಬಗ್ಗೆ ಬಿಡುಗಡೆ ಮಾಡಲಿಲ್ಲ ಅದು ತಪ್ಪ, ನಾವು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ಇಂಥದ್ದೇ ಮಾಡ್ಕೊಂಡು ಕೂತ್ಕೋಬೇಕಾಗಿತ್ತ. ನಾವು ಫಸ್ಟು ಮೊದಲನೇ ಆದ್ಯತೆ ಈ ರಾಜ್ಯದ 5 ಗ್ಯಾರಂಟಿಯನ್ನ ಕೊಡೋದ್ರ ಮೂಲಕ ನನ್ನ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಕಾರ್ಮಿಕರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ರೈತರಿಗೆ ಪ್ರತಿ ಮನೆಗೆ 4,000 ರಿಂದ 5,000 ರೂಪಾಯಿ ಮನೆಗೆ ತಲುಪುವಂತ ಕಾರ್ಯಕ್ರಮ ಕೊಟ್ಟವಲ್ಲ, ಇದು ಕಾಂಗ್ರೆಸ್ ಸಿದ್ದರಾಮಯ್ಯನವರು, dk shivakumar, Kharge ಅವರು, ರಾಹುಲ್ ಗಾಂಧಿ ಅವರು ಕೊಟ್ಟಂತ ಕಾರ್ಯಕ್ರಮನ ತಪ್ಪ.
ತಾವು ದಯಮಾಡಿ ಹೇಳಬೇಕು. ಇದು ಹೊಟ್ಟೆ ಉರಿನ ನಿಮಗೆ. ಈಗಲೇ 136 ಜನ ಗೆಲ್ಸಿದ್ದಾರೆ. ಈ ಕಾರ್ಯಕ್ರಮಗಳು ಯಶಸ್ವಿ ಆದರೆ, ನಾವೇನು ಡಿಸ್ಟರ್ಬ್ ಮಾಡದೇ ಇದ್ರೆ ಮುಂದೆ ನಾವು ಕರ್ನಾಟಕವನ್ನ ಮರಿಬೇಕಾಗುತ್ತೆ ಅನ್ನೋ ಭಯ ನಿಮ್ಮನ್ನ ಕಾಡಿದೆ. ನಿದ್ದೆ ನಿಮಗೆ ಬರ್ತಾ ಇಲ್ಲ. 27ರಿಂದ 17ಕ್ಕೆ ಪಾರ್ಲಿಮೆಂಟ್ಗೆ ಬಂದಿದ್ದೀರಾ, ನಾವು 1ರಿಂದ 9ಕ್ಕೆ ಹೋಗಿದ್ದೀವಿ. ರಾಷ್ಟ್ರದಲ್ಲಿ 300ರಿಂದ 240ಕ್ಕೆ ಬಂದಿದ್ದೀರಿ. ಇದೆಲ್ಲವೂ ಸಹ ನಿದ್ದೆಗೆಡಿಸಿರ್ತಕ್ಕಂಥದ್ದು. ನಿಮಗೆ ಇಂಥ ಒಂದು ಕೆಲಸವನ್ನ ಇವತ್ತು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಇದು ಒಂದಲ್ಲ, ಈಗ ತಾನೇ ನಮ್ಮ ಹುಡುಗರು ಕೊಟ್ಟರು. ಇಲ್ಲಿ ಶುಗರ್ ಫ್ಯಾಕ್ಟರಿನಲ್ಲಿ ಯಡಿಯೂರಪ್ಪನವರಿದ್ದಾಗ 121 ಕೋಟಿ ಹಗರಣವನ್ನ ನಾಗರಾಜಪ್ಪ ಅಂತ ಯಡಿಯೂರಪ್ಪನವರ ಶಿಷ್ಯ ತನಿಖೆ ಆಗಿದೆ. ಇಂಥದ್ದು ಇದೆ. ಇದೊಂದೇ ಅಲ್ಲ, MS college ಇರ್ಬೋದು, ಮತ್ತು ನಮ್ಮ PSI ಹಗರಣ ಇರ್ಬೋದು, ಮತ್ತು ನಮ್ಮ ಶಿಕ್ಷಕರದ ಹಗರಣ ಇರ್ಬೋದು, ಈ ಥರದ್ದು 10 ಹಲವಾರು ಹಗರಣಗಳು ಇವತ್ತು ಪಟ್ಟಿ ಸಮೇತ. ಟೆಂಡರ್ ಹಗರಣ, PSI ಹಗರಣ, ಭೂ ಹಗರಣ, ಕೋವಿಡ್ ಹಗರಣ, ಲೈಂಗಿಕ ಹಗರಣ, ರಾಘವೇಂದ್ರ ಬ್ಯಾಂಕ್ ಹಗರಣ, ಬಿಟ್ಕಾಯಿನ್ ಹಗರಣ, ಮೊಟ್ಟೆ ಹಗರಣ, ವಿಜೇಂದ್ರ ಸೇವಾ ತೆರಿಗೆ ಹಗರಣ, ಬ್ಯಾಂಕ್ ಸಾಲ ಹಗರಣ, ಆಹಾರದ ಕಿಟ್ ಹಗರಣ, ಎಷ್ಟು ಬೇಕು ಹಗರಣ. ನಿಮ್ಮ ತನಿಖೆ ಮಾಡಲಿಕ್ಕೆ ನಾವು ಸರ್ಕಾರ ನಡೆಸೋದು ಬಿಟ್ಟು ಇದನ್ನೇ ಮಾಡಬೇಕಾಗತ್ತೆ. ಇದ್ರ ಬಗ್ಗೆನೇ ನೀವು ಕ್ರಮ ತಗೋಬೇಕಾಗತ್ತೆ. ನಾವು ಇದಕ್ಕೆ ಆದ್ಯತೆ ಕೊಡಲಿಲ್ಲ. ಕ್ಯಾಶುವಲ್ ಆಗಿ ಕಾನೂನುಬದ್ಧವಾಗಿ ಅದಕ್ಕೆ ಸಂಸ್ಥೆ, ತನಿಖಾ ಸಂಸ್ಥೆಗಳಿದಾವೆ, ಕಾನೂನಿನ ಅಡಿನಲ್ಲಿ ತನಿಖೆ ಆಗುತ್ತೆ, ಕ್ರಮ ಆಗುತ್ತೆ. ನಮ್ಮ ಜವಾಬ್ದಾರಿಯನ್ನು ನಾವು ನಿರ್ವಹಿಸೋಣ ಅಂತೇಳಿ ಹೋದ್ರು. ನಿಮ್ಮ ಜವಾಬ್ದಾರಿ ನಾವು ಮಾತನಾಡಿದಂಥ ಅನೇಕ ಸಚಿವರು ಮಾತನಾಡಿದ್ರು. ಕುಮಾರಸ್ವಾಮಿಯವರೇ, ಜೋಶಿಯವರೇ, ವಿಜೇಂದ್ರ ಅವರೇ, ಯಡಿಯೂರಪ್ಪನವರೇ, ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಆಕಸ್ಮಿಕವಾಗಿ ಬಂದಿದೆ. ಈ ಸಾರಿ ಜನ ನಿರೀಕ್ಷೆ ಮಾಡಿದಷ್ಟು ನಿಮಗೆ ಓಟ್ ಕೊಟ್ಟಿಲ್ಲ. ಈ ಸಾರಿ ನೀವು ಅಧಿಕಾರ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಇತ್ತು. ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸದಿಂದ ಸ್ವಲ್ಪ ಅಂಚಿನಲ್ಲಿ ನೀವು ಅಧಿಕಾರದಲ್ಲಿ ಕೂತಿದ್ದೀರಾ.